ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೊಂದು ವಿಶೇಷವಾದ ಒಂದು ಉಪ್ಪಿನ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಆಷಾಢ ಮಾಸದಲ್ಲಿ ಅಮ್ಮನವರ ಒಂದು ಶಕ್ತಿ ತುಂಬಾ ಇರುತ್ತೆ. ಅಂದರೆ ನಾವು ಏನು ನಮ್ಮ ಕೋರಿಕೆ ಕೇಳ್ಕೊಳ್ತೀವೋ ಅದು ಬೇಗನೆ ಈಡೇರುತ್ತದೆ. ಈ ಆಷಾಢ ಮಾಸದಿಂದ ಪ್ರಾರಂಭ ಮಾಡಿ ನೀವು ಶ್ರಾವಣ ಮಾಸದಲ್ಲೂ ಕೂಡ ಹಚ್ಬೋದು. ಈ ಆಷಾಢ ಶ್ರಾವಣ ಅಲ್ಲದೇ ಮುಂದೆ ಬರುವಂಥ ದಿನಗಳಲ್ಲೂ ಕೂಡ ಮುಂದೆ ಒಂದು ಪ್ರತಿ ವಾರವೂ ಕೂಡ ನೀವು ಈ ಒಂದು ದೀಪಾರಾಧನೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಈ ದೀಪಾರಾಧನೆ ಮಾಡಬೇಕಾದ್ರೆ ನಿಮಗೆ ಏನೆಲ್ಲ ಒಂದು ವಸ್ತುಗಳು ಬೇಕು ಅಂತಂದರೆ, ಒಂದು ಒಂದು ಮಣ್ಣಿನ ಪ್ಲೇಟನ್ನು ತೆಗೆದುಕೊಳ್ಳಿ. ಆದಷ್ಟು ಪುಟ್ಟದಾದ ಪ್ಲೇಟನ್ನೇ ತೆಗೆದುಕೊಳ್ಳಿ, ಉಪ್ಪನ್ನು ವೇಸ್ಟ್ ಮಾಡಬೇಡಿ. ಪುಟ್ಟದಾದ ಪ್ಲೇಟನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು ಮೊದಲು ಅರಿಶಿಣಕ್ಕೆ ಸ್ವಲ್ಪ ಮಟ್ಟಿಗೆ ಶ್ರೀಗಂಧ, ಅದು ಗಂಗಾಜಲ ಸರಿ, ಇಲ್ಲಾಂದರೆ ನೀರನ್ನು ಹಾಕಿ ಕಲಸಿ ನೀವು ಆ ತಟ್ಟೆಗೆ ಹಚ್ಚಬೇಕಾಗುತ್ತದೆ. ತಟ್ಟೆ ಹೊರಭಾಗದಲ್ಲಿ ಮತ್ತು ಒಳಭಾಗದಲ್ಲೆಲ್ಲ ನೀವು ಹಚ್ಚಿಬಿಟ್ಟು ನಂತರದಲ್ಲಿ ನೀವು ಮತ್ತೆ ಎರಡು ದೀಪವನ್ನು ತೆಗೆದುಕೋಬೇಕು. ಎರಡು ದೀಪ ಅಂತಂದರೆ ಎರಡು ದೀಪಕ್ಕೂ ಕೂಡ ಅರಿಶಿಣ ಹಚ್ಬಿಟ್ಟು ಒಂದು ಸಿದ್ಧತೆ ಮಾಡಿ ಇಟ್ಕೋಬೇಕು. ಅಂದರೆ ಮಣ್ಣಿನ ದೀಪನೇ ತೆಗೆದುಕೊಳ್ಳಿ. ಆದಷ್ಟು ಮನೇಲಿರೋ ದೀಪನೂ ಉಪಯೋಗಿಸ್ಕೋಬೋದು, ಹೊಸದೇ ತರಬೇಕು ಅಂತ ಆ ಥರ ಏನು ಇರೋದಿಲ್ಲ. ಅರಿಶಿಣವನ್ನೆಲ್ಲ ಹಚ್ಚಿದ ನಂತರದಲ್ಲಿ ನೀವು ಆ ಒಂದು ಮಣ್ಣಿನ ಪ್ಲೇಟಿಗೆ ಆದಷ್ಟು ಅರಿಶಿಣ ಕುಂಕುಮವನ್ನು ಹಚ್ಚಿ ನಂತರದಲ್ಲಿ ದೀಪಕ್ಕೂ ಕೂಡ ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡ್ಕೋಬೇಕು. ಇಂದಿನ ದಿವಸವೂ ಕೂಡ ಸಿದ್ಧತೆ ಮಾಡಿ ಇಟ್ಕೋಬೋದು. ಅಂದರೆ ನೀವು ಸ್ನಾನ ಮಾಡಿ ಪೂಜೆ ಮಾಡ್ತಿರಲ್ಲ, ಆ ಒಂದು ಸಮಯದಲ್ಲಿ ನೀವು ದೀಪವನ್ನು ಈ ರೀತಿ ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಶುಕ್ರವಾರ ಬೆಳಗ್ಗೆ ನಮಗೆ ಬರೋ ಒಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚೋದಕ್ಕೆ ತುಂಬ ಸುಲಭವಾಗುತ್ತದೆ. ನೋಡಿ, ಪ್ಲೇಟನ್ನು ಸಿದ್ಧತೆ ಆಯಿತು. ಇದಕ್ಕೆ ನಾನಿವಾಗ ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ಅಂತ ಬಂದಾಗ ನೀವು ಆದಷ್ಟು ಮನೆಯಲ್ಲಿ ಈಗಾಗಲೇ ಅಡುಗೆಗೆ ಉಪಯೋಗಿಸ್ತಿರುವಂಥ ಉಪ್ಪನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ. ದೇವರಿಗೆ ಅಂತಲೇ ಸಪ್ರೇಟಾಗಿ ಒಂದು ಪ್ಯಾಕೆಟ್ ಉಪ್ಪನ್ನು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ, ಒಂದು ಬಾಟ್ಲಲ್ಲಿ ಹಾಕಿಟ್ಕೊಳ್ಳಿ. ಪ್ರತಿ ವಾರವೂ ಕೂಡ ನೀವು ಉಪ್ಪನ್ನು ಹಾಕೋದಕ್ಕೆ ಅನುಕೂಲವಾಗುತ್ತದೆ. ಯಾಕಂದರೆ ಉಪಯೋಗಿಸಿರೋ ಒಂದು ಉಪ್ಪನ್ನು ಉಪಯೋಗಿಸುವುದು ಅಷ್ಟು ಸರಿ ಅನಿಸೋದಿಲ್ಲ. ಹಾಗಾಗಿ ನಾನು ಉಪ್ಪನ್ನು ಹಾಕಿ ಅದ್ರ ಮೇಲೆ ಒಂದು ದೀಪವನ್ನು ಇಟ್ಟು ಆ ದೀಪದ ಒಳಗೆ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ದೀಪವನ್ನು ಇಡಬೇಕಾಗುತ್ತದೆ. ಇಲ್ಲಾಂದರೆ ಎತ್ತರವಾದ ಒಂದು ದೀಪವನ್ನು ಕೂಡ ನೀವು ತೆಗೆದುಕೋಬೋದು, ತೊಂದರೆ ಇಲ್ಲ. ಈ ರೀತಿಯಾಗಿ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಈ ಒಂದು ದೀಪಾರಾಧನೆಯನ್ನು ನೀವು ಶುಕ್ರವಾರವೇ ಮಾಡಬೇಕಾಗುತ್ತದೆ. ಈ ದೀಪಾರಾಧನೆಯನ್ನು ನೀವು ಯಾವ ಸಮಯದಲ್ಲಿ ಮಾಡುವುದು ಸೂಕ್ತ ಅನ್ನೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡುವುದು ಒಳ್ಳೆಯದು, ಶುಕ್ರವಾರದ ಸಮಯದಲ್ಲಿ. ಅದ್ರ ಬಿಟ್ಟರೆ ನೀವು ಮತ್ತೆ ಸಂಜೆಯ ಸಮಯದಲ್ಲಿ ಲಕ್ಷ್ಮಿಯವರು ಬರುವಂಥ ಸಮಯದಲ್ಲಿ ನೀವು ಸಂಜೆ ಒಂದು ಗೋಧೂಳಿ ಸಮಯ ನೋಡಿಕೊಂಡು ಆರು ಗಂಟೆ ಆರೂವರೆ ನಂತರದಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡ್ಬೋದು. ಇದಕ್ಕೆ ಏನೆಲ್ಲ ನಾವು ಎಣ್ಣೆಗಳು ಉಪಯೋಗಿಸ್ಕೋಬೋದು ಅಂದರೆ ಎಳ್ಳೆಣ್ಣೆ ಉಪಯೋಗಿಸ್ಕೋಬೋದು, ತುಪ್ಪ ಉಪಯೋಗಿಸ್ಕೋಬೋದು, ಹಾಗೆ ಕೊಬ್ಬರಿ ಎಣ್ಣೆನೂ ಸಹ ಉಪಯೋಗಿಸ್ಕೋಬೋದು. ಈ ಮೂರು ಎಣ್ಣೆಗಳು ಕೂಡ ತುಂಬಾ ಒಳ್ಳೆಯದು. ಎಳ್ಳೆಣ್ಣೆ ನಮಗೆ ಆರೋಗ್ಯ ಸುಧಾರಣೆ ಮಾಡುತ್ತೆ, ಹಾಗೆ ನಮ್ಮ ಮನೆಯಲ್ಲಿರುವ ಕಷ್ಟಗಳು ಕೂಡ ದಿನ ದಿನಕ್ಕೂ ಕಡಿಮೆ ಮಾಡ್ತಾ ಬರುತ್ತೆ. ಇನ್ನು ತುಪ್ಪ ನಮಗೆ ಶೀಘ್ರ ಶುಭ ಒಂದು ಶುಭ ಸಂಕೇತ ಕೊಡುವಂಥದ್ದು. ಹಾಗೆಯೇ ಕೊಬ್ಬರಿ ಎಣ್ಣೆನೂ ಅಷ್ಟೇ ತುಂಬಾ ಒಳ್ಳೆಯ ಫಲ ಕೊಡುವಂಥದ್ದು. ಹಾಗಾಗಿ ಈ ಮೂರಲ್ಲಿ ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ನೀವು ಅದನ್ನೇ ಒಂದು ಹಾಕ್ಬೋದು. ಹಾಗೆಯೇ ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ನಾನು ದೀಪಾರಾಧನೆ ಮಾಡ್ತಾ ಇದ್ದೇನೆ.
ಹಾಗೆ ನೋಡಿ, ನಾನು ಎಣ್ಣೆ ಒಳಗೆ ಎರಡು ಲವಂಗವನ್ನು ಹಾಕಿದ್ದೇನೆ. ಲವಂಗ ಹಾಕೋ ಕಾರಣ ಏನಪ್ಪ ಅಂತಂದರೆ, ಇದ್ರ ಜೊತೆಲಿ ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರ ಹಾಕಿದ್ರೆ ಇನ್ನೂ ಒಳ್ಳೆಯದು. ಈ ಪಚ್ಚ ಕರ್ಪೂರ ಇಲ್ಲ ಅಂತಂದರೆ ನೀವು ಶ್ರೀಗಂಧದ ಎಣ್ಣೆ ಸಿಕ್ಕರೆ ಅದನ್ನು ಸಹ ಹಾಕ್ಬೋದು. ಕಾರಣ ಏನಪ್ಪ ಅಂತಂದರೆ ಅಮ್ಮನವ್ರಿಗೆ ಸುಗಂಧ ಭರಿತವಾದ ವಸ್ತುಗಳು ತುಂಬ ಪ್ರಿಯವಾದದ್ದು. ಇನ್ನು ಲವಂಗ ಹಾಕಿ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಶೀಘ್ರ ಫಲ ಸಿಗುವಂಥದ್ದು. ಅಂದರೆ ನಿಮ್ಮ ಕೋರಿಕೆ ಏನಿರುತ್ತೆ, ಒಂದು ಹಣದ ಸಮಸ್ಯೆ ಇರ್ಬೋದು, ಬರೀ ಸಮಸ್ಯೆ ಅಂತಲ್ಲ, ನಾವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಸಿಗಲಿ ಅಂತಲೂ ಕೂಡ ನೀವು ಕೇಳಿಕೊಂಡು ಈ ಒಂದು ದೀಪಾರಾಧನೆ ಮಾಡ್ಬೋದು. ನೀವು ದೀಪಾರಾಧನೆ ಮಾಡಬೇಕಾದ್ರೆ ನೋಡಿ, ಮಣ್ಣಿನ ಪ್ಲೇಟ್ ಕೆಳಗೂ ಒಂದೊಂದು ಪ್ಲೇಟನ್ನು ಇಟ್ಟಿದ್ದೇನೆ. ಅಂದರೆ ನಾವು ಬೆಳಗಬೇಕಾದ್ರೆ ನಾವು ಒಂದು ಪ್ಲೇಟನ್ನು ಇಡುವುದು ಒಳ್ಳೆಯದು. ಅದರ ಕೆಳಗೆ ನಾನು ರಂಗೋಲಿ ಹಾಕಿದ್ದೇನೆ. ನೀವು ದೀಪಾರಾಧನೆ ಮಾಡಿದ್ರೆ ಡೈರೆಕ್ಟಾಗಿ ಅಂದರೆ ನೀವು ಅದು ಒಂದು ನೀವೇನು ಪೂಜೆ ಮಾಡ್ತಾ ಇರ್ತೀರ ಆ ಒಂದು ಸ್ಥಳದಲ್ಲಿ ನೀವು ಹಾಗೆ ಇಡೋದಕ್ಕೆ ಹೋಗಬೇಡಿ. ಒಂದು ಪುಟ್ಟದಾದ ರಂಗೋಲಿ ಹಾಕಿ ಅದರ ಮೇಲೆ ನೀವು ಈ ಒಂದು ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಇದು ನಿಮಗೆ ಎಲ್ಲ ರೀತಿಯೂ ಒಳ್ಳೇದು ಮಾಡುತ್ತೆ. ಆಮೇಲೆ ಉಪ್ಪು ಲಕ್ಷ್ಮಿಯ ಸಂಕೇತ. ಜೊತೆಯಲ್ಲಿ ಮನೆಯಲ್ಲಿ ಆಗುವಂಥ ಒಂದು ನೆಗೆಟಿವ್ ಏನಿರುತ್ತೋ ಒಂದು ಅದೆಲ್ಲವನ್ನೂ ಕೂಡ ಒಂದು ನಕಾರಾತ್ಮಕತೆಯನ್ನು ಅಬ್ಸರ್ವ್ ಅಂದರೆ ಹೀರಿಕೊಳ್ಳುವಂಥ ಶಕ್ತಿ ಉಪ್ಪಿಗಿರುತ್ತೆ. ಹಾಗಾಗಿ ನಾವು ಈ ಉಪ್ಪಿನ ದೀಪಾರಾಧನೆ ಮಾಡುವುದು ಒಳ್ಳೆಯದು. ಉಪ್ಪಿನ ದೀಪಾರಾಧನೆಗೆ ಊದಿನ ಕಡ್ಡಿಯಿಂದಲೇ ನೀವು ದೀಪವನ್ನು ಹಚ್ಚಿ ದೀಪ ಹಚ್ಚುವಂಥ ಒಂದು ವಿಧಾನಗಳು ಇದೇ ರೀತಿ ಇರಬೇಕು. ಅದರ ನಂತರದಲ್ಲಿ ಈ ಉಪ್ಪನ್ನು ನಾವು ಯಾವ ವಾರದಲ್ಲಿ ಬದಲಾವಣೆ ಮಾಡಬೇಕಪ್ಪ ಅಂತಂದರೆ, ಈಗ ನೀವು ಶುಕ್ರವಾರ ಹಚ್ಚಿರ್ತೀರಿ, ಮುಂದಿನ ಶುಕ್ರವಾರದವರೆಗೂ ನೀವು ಈ ದೀಪನ ಮುಂದುವರ್ಸ್ಕೊಂಡು ಹೋಗಿರ್ತೀರಿ. ಈಗ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕಾದ್ರೆ ನೀವು ಅದೇ ಬತ್ತಿನೇ ಮುಂದುವರ್ಸ್ಕೊಂಡು ಹೋಗಬೇಡಿ. ಉಪ್ಪು ಅದೇ ಇದ್ರೂ ಕೂಡ ನಾನು ಬತ್ತಿ ಮತ್ತು ದೀಪನ ಶುದ್ಧಿ ಮಾಡಿ ಹೊಸ ಬತ್ತಿನ ಹಾಕಿ ನೀವು ದೀಪಾರಾಧನೆ ಮಾಡಬೇಕು. ಈಗ ಈ ಶುಕ್ರವಾರ ನೀವು ದೀಪಾರಾಧನೆ ಮಾಡಿರ್ತೀರಿ ಅಂದರೆ ಮುಂದಿನ ಶುಕ್ರವಾರ ಉಪ್ಪನ್ನು ಬದಲಾಯಿಸಬೇಕಾಗುತ್ತೆ. ಉಪ್ಪನ್ನು ಬದಲಾಯಿಸಿದ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಶುಕ್ರವಾರ ಉಪ್ಪನ್ನು ಮನೆಯಿಂದ ಹೊರಗೆ ಹಾಕೋದಕ್ಕೆ ಹೋಗಬಾರ್ದು. ಶನಿವಾರನೂ ಅಷ್ಟೇ, ನಿನ್ನೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಾರ ಆಗಿರೋದ್ರಿಂದ ಶನಿವಾರನೂ ಹೊರಗೆ ಹಾಕೋದಕ್ಕೆ ಹೋಗಬಾರ್ದು. ಹಾಗಾಗಿ ನೀವು ಅದನ್ನು ಒಂದು ಕಡೆ ದೇವರ ಮನೇಲೆ ಒಂದು ಕಡೆ ತೆಗೆದಿಟ್ಬಿಡಿ ಹಳೆ ಉಪ್ಪನ್ನು. ಅದರ ನಂತರದಲ್ಲಿ ಭಾನುವಾರ, ಸೋಮವಾರ ಅಥವಾ ಬುಧವಾರ ಈ ರೀತಿಯಾಗಿ ನೀವು ಈ ಮೂರು ದಿವಸದಲ್ಲಿ ಉಪ್ಪನ್ನು ನೀವು ನೀರಿನಲ್ಲಿ ಚೆನ್ನಾಗಿ ಕರಗಿಸ್ಬಿಟ್ಟು ಯಾರು ತುಳಿಯದೇ ಇರೋಂಥ ಜಾಗದಲ್ಲಿ ಹಾಕುವುದು ಒಳ್ಳೆಯದು. ಇದನ್ನು ಶುಕ್ರವಾರ ಶುಕ್ರವಾರ ಮಾಡುವಂಥದ್ದು. ಮಂಗಳವಾರ ಹಚ್ಚಬಾರ್ದು ಅಂತ ಕೇಳ್ಬೋದು ನೀವು, ಮಂಗಳವಾರನೂ ಕೂಡ ಹಚ್ಬೋದು, ತೊಂದರೆ ಇಲ್ಲ. ಆದರೆ ಉಪ್ಪಿನ ದೀಪನ ಲಕ್ಷ್ಮೀ ವಾರ ದಿವಸ ಮಾಡುವುದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಉಪ್ಪಿನ ದೀಪಾರಾಧನೆ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಯಾವ ವಾರ ಹಚ್ಚಬೇಕು, ಹಾಗೆಯೇ ಯಾವೆಲ್ಲ ದಿನಗಳಲ್ಲಿ ನಾವು ಉಪ್ಪನ್ನು ಬದಲಾವಣೆ ಮಾಡಬೇಕು ಅಂತೇಳಿ. ಈಗ ಆಷಾಢ ಶುಕ್ರವಾರ ಪ್ರಾರಂಭವಾಗ್ತಾ ಇದೆ. ಇಲ್ಲಿಂದ ನೀವು ಪ್ರಾರಂಭ ಮಾಡ್ಬೋದು. ಇದನ್ನು ಪ್ರತಿ ಶುಕ್ರವಾರನೂ ಹಚ್ಬೋದು, ಅಥವಾ ಆಷಾಢ ಮಾಸ ಮತ್ತು ಶ್ರಾವಣ ಮಾಸದಲ್ಲಿ ಅಷ್ಟೇ ನೀವು ಹಚ್ಬಿಟ್ಟು ನಂತರ ದಿನಗಳಲ್ಲಿ ನಿಮಗೆ ಒಳ್ಳೆಯದಾಯಿತು ಅಂತಂದರೆ ಅದು ಮುಂದುವರ್ಸ್ಕೊಂಡು ಹೋಗ್ಬೋದು. ಹಾಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.